ಎಲ್ಲರಿಗೂ ನಮಸ್ಕಾರ ಈ ಬೀಳ್ಕೊಡುಗೆ ಸಮಾರಂಭಕ್ಕೆ ಆಗಮಿಸಿರುವ ನಮ್ಮ ಸಮಿತಿಯ ಆಡಳಿತ ಹಾಗೂ ಜಿಲ್ಲೆಯ ಸಹಾಯಕ ನಿರ್ದೇಶಕರಾದಂಥ ಹಾಗೂ ನಮ್ಮ ನೆಚ್ಚಿನ ಸ್ನೇಹಿತರಾದ ಶ್ರೀ ರವಿಕುಮಾರ್ ಅವರೇ ಮತ್ತು ಈ ಸಮಿತಿಯ ಕಾರ್ಯದರ್ಶಿಯವರಾದ ಹಂಸಕಲಾ ಮೇಡಮ್ ಅವರೇ ಹಾಗೂ ವೇದಿಕೆಯಲ್ಲಿರುವ ನಮ್ಮ ಶ್ರೀಮತಿಯವರಾದ ಅವರೇ ಮತ್ತು ಮಗಳಾದ ಶ್ರೀ ವಿ ಲಕ್ಷ್ಮೀರವರೇ ಹಾಗೂ ನಮ್ಮ ಸಮಿತಿಯ ಮಾಜಿ ಅಧ್ಯಕ್ಷರುಗಳಾದ ಅವರೇ ಹಾಗೂ ಇಲ್ಲಿ ನಡೆದಿರುವ ನನ್ನ ಸ್ನೇಹಿತರೇ ಹಾಗೂ ನನ್ನ ಜೊತೆಯಲ್ಲಿ ಕೆಲಸ ಮಾಡಿರುವ ಅಧಿಕಾರಿಗಳೇ ಹಾಗೂ ಬಂಧು ಬಳಗದವರೇ ಹಾಗೂ ಕಳ್ಳೇಕಾಯಿ ವ್ಯಾಪಾರಸ್ಥರು ಇರ್ಬೋದು ಹಾಗೂ ಟೊಮೆಟೊ ವರ್ತಕರ ಸಂಘದ ಅಧ್ಯಕ್ಷರಾದ ಶ್ರೀ ಎನ್ ಆರ್ ಸತ್ಯಣ್ಣ ಅವರೇ ಹಾಗೂ ಅವರ ಸಂಘದ ಎಲ್ಲ ಸದಸ್ಯರುಗಳೇ ಹಾಗೂ ಕಳ್ಳೇಕಾಯಿ ವ್ಯಾಪಾರಸ್ಥರೇ ಹಾಗೂ ಮಾರುಕಟ್ಟೆ ಪ್ರಾಂಗಣದ ಎಲ್ಲ ಅಕ್ಕಿ ವರ್ತಕರೇ ಹಾಗೂ ನಮ್ಮ ಸಂಸ್ಥೆಯ ಭದ್ರತಾ ಸಿಬ್ಬಂದಿಯವರೇ ಮತ್ತು ನಮ್ಮ ಜಿಲ್ಲೆಯ ಎಲ್ಲ ಸಿಬ್ಬಂದಿ ವರ್ಗದವರೇ ಹಾಗೂ ಜಿಲ್ಲೆಯ ಎಲ್ಲ ಕಾರ್ಯದರ್ಶಿಗಳೇ ಹಾಗೂ ಸಿಬ್ಬಂದಿ ವರ್ಗದವರು ಆಗಮಿಸಿರುತ್ತಿರ ಅವರೆಲ್ಲರನ್ನೂ ಈ ಸಂದರ್ಭದಲ್ಲಿ ವಂದಿಸುತ್ತಾ ನಾನು ಕೆಲವು ಮಾತುಗಳನ್ನು ಆಡೋಕ್ಕೆ ಇಚ್ಛೆ ಕೊಡ್ತೇನೆ ಚಿಂತಾಮಣಿ ಕಾರ್ಯದರ್ಶಿಗಳಾದ ಸುನೀತಾರವ್ರೆ ಹಾಗೂ ಚಿಕ್ಕಬಳ್ಳಾಪುರ ಕಾರ್ಯದರ್ಶಿಗಳಾದ ಅವರೇ ಎಲ್ಲರಿಗೂ ವಂದಿಸುತ್ತ ನಾನು ನನ್ನ ಬಗ್ಗೆ ಹೇಳಬೇಕು ಅಂದರೆ ನನ್ನ ವೃತ್ತಿ ಜೀವನದ ಬಗ್ಗೆ ನಾನು ಸಾವಿರದ ಒಂಬೈನೂರ ಎಂಬತ್ತೇಳು ಏಪ್ರಿಲ್ ಇಪ್ಪತ್ತೊಂಬತ್ತನೇ ತಾರೀಕು ಕೆಲಸಕ್ಕೆ ಸೇರಿದೆ ಅದಕ್ಕಿಂತ ಮುಂಚೆವಾಗಿ ನಾನು ಮೊದಲು ಮಾತಾಡೋಕೆ ಮುಂಚೆ ನಮ್ಮ ತಂದೆಯವರಾದ ಶ್ರೀ ಆರ್ ಮುಂದರಾಮಯ್ಯ ನೆನೆಸ್ಕೋಬೇಕು ಅವರು ಕೊಟ್ಟ ಭಿಕ್ಷೆಯಿಂದ ನಾನು ಇಷ್ಟು ಬೆಳೆಯೋಕ್ಕೆ ಸಾಧ್ಯ ಆಯಿತು ಅಂತ ನಾನು ನಂಬ್ತಾ ಇದ್ದೀನಿ ಈ ಸಂದರ್ಭದಲ್ಲಿ ನಾನು ಅವರನ್ನು ನೆನೆಸ್ಕೋಬೇಕು ಇನ್ನೊಂದು ವಿಷಯ ಏನು ಅಂದರೆ ಅವರು ಈ ಸಮಿತಿಯಲ್ಲಿ ಕೆಲಸಕ್ಕೆ ಸೇರಿದವರು ನಾನು ಈ ಸಮಿತಿಯಲ್ಲಿ ನಿವೃತ್ತಿ ಆಗ್ತಾ ಇದ್ದೆ ಇದೊಂದು ವಿಶೇಷ ಸಂದರ್ಭ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ ಮತ್ತೆ ನಮ್ಮ ತಂದೆಯವ್ರ ಜೊತೆ ಕೆಲಸ ಮಾಡಿದವ್ರ ಜೊತೆ ನಾನು ಅವ್ರ ಜೊತೆ ಮತ್ತೆ ನಾನು ಅವ್ರ ಜೊತೆ ಕೆಲಸ ಮಾಡಿದೆ ನಮ್ಮ ತಂದೆ ಜೊತೆ ಪಿಳ್ಳಣ್ಣ ಇರ್ಬೋದು ಕೃಷ್ಣೋಜಿಯವರು ಇರ್ಬೋದು ಇನ್ನೂ ಕೆಲವರು ಕೆಲಸ ನಿರ್ವಹಿಸಿದ್ದಾರೆ ಅವ್ರ ಜೊತೆ ನಾನು ಕೆಲಸ ಮಾಡಿದೆ ಅದೊಂದು ನನಗೆ ಸಂತೋಷದ ಸಂಗತಿ ಹೇಳಬೇಕು ಅಂತ ಮತ್ತೆ ನಾನು ಈ ಕೆಲಸಕ್ಕೆ ಸೇರಬೇಕಾದ್ರೆ ನಮ್ಮ ಅಣ್ಣ ಸಮಾನದ ತಂದೆ ಸಮಾನ ಸುಬ್ಬಣ್ಣನವರು ನನಗೆ ತುಂಬ ಸಹಾಯ ಮಾಡಿದ್ದಾರೆ ಹಾಗೆ ಈ ಸಂದರ್ಭದಲ್ಲಿ ಅವ್ರಿಗೆ ನಾನು ವಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ ಇನ್ನೊಂದು ಹೇಳಬೇಕು ಅಂದರೆ ಮತ್ತೆ ನಮ್ಮ ಜಯಪ್ರಕಾಶ್ ನಾರಾಯಣ್ ಸಿಂಗ್ ಅಂತ ಇದ್ದರು ಅವರು ಸಹಾಯಕ ನಿರ್ದೇಶಕರ ನಿವೃತ್ತಿಯಾಗಿ ಅವರು ಮರಣ ಹೊಂದಿರುತ್ತಾರೆ ನನಗೆ ಬೇರೆ ಎಲ್ಲೋ ಕೆಲಸಕ್ಕೆ ಅಪಾಯಿಂಟ್ಮೆಂಟ್ ಆಗಿತ್ತು ಅವರ ಒಂದು ಇದರಿಂದ ಅವರಿಗೆ ಹೆಡ್ ಆಫೀಸಲ್ಲಿ ಅವಾಗ ಗೊತ್ತಿರೋದರಿಂದ ನನಗೆ ಚಿಂತಾಮಣಿಗೆ ಫಸ್ಟ್ ಅಪಾಯಿಂಟ್ ಮಾಡಿಕೊಟ್ರು ಈ ಸಂದರ್ಭದಲ್ಲಿ ಅವರಿಲ್ಲ ಆದರೂ ಅವ್ರನ್ನ ಈಗ ನಾನು ನೆನೆಸ್ಕೋಬೇಕು ಆಗ ಈ ಎಲ್ಲ ಅವರು ಕಾರ್ಯದರ್ಶಿ ಆಗಿದ್ದರು ಮುಳುಬಾಗ್ಲ ಎ ಪಿ ಎಂ ಸಿ ಅವ್ರಿಗೂ ಬಂದಿತ್ತು ನನ್ನ ಅಪಾಯಿಂಟ್ಮೆಂಟ್ ಆಗ ಇಲ್ಲಿ ಬಂದಿದ್ದಾರೆ ನಿವೃತ್ತಿಯಾಗಿರೋದು ರಮೇಶ್ ಅವರನ್ನು ಕರೆಸಿ ಹೇಳಿದರು ಅಂತ ಹೇಳಿ ಅವರು ನನಗೆ ಚಿಂತಾಮಣೆಯಲ್ಲಿ ಡ್ಯೂಟಿ ರಿಪೋರ್ಟ್ ಎಲ್ಲ ಮಾಡಿಸಿ ನನಗೂ ಮಾರ್ಗದರ್ಶನ ನಾನು ಯಾವಾಗ ಅಲ್ಲಿ ಸೇರಿದ್ನೋ ಇಪ್ಪತ್ತೊಂಬತ್ತು ನಾಲ್ಕು ಎಂಬತ್ತೇಳರಲ್ಲಿ ಜೂನ್ ಮೂರನೇ ತಾರೀಕು ನಮ್ಮ ಗುರುಗಳಾದ ಕೆ ಆರ್ ಬಸವರಾಜ್ ಅವರು ಅವರು ಮದುವೆಯಿಂದ ಟ್ರಾನ್ಸ್ಫರ್ಟ್ ಆಗಿ ಬಂದರು ಆವಾಗ ನೋಡಿ ಯು ಆ ದಿನ ಜೂನ್ ಮೂರು ಸಾವಿರದ ಒಂಬೈನೂರ ಎಂಬತ್ತೇಳು ನಮ್ಮ ಗುರುಗಳಾದ ಕೆ ಆರ್ ಬಸವರಾಜ್ ಅವರು ಚಿಂತಾಮಣೆಯಲ್ಲಿ ಬಂದು ರಿಪೋರ್ಟ್ ಮಾಡಿಕೊಂಡ್ರು ಫಸ್ಟ್ ಡೇ ಇನ್ನೊಂದು ಮುಂದಿನ ಸಂಗತಿ ಏನು ಅಂದರೆ ನನಗೆ ಇಲಾಖೆ ಏನು ಅಂತ ಗೊತ್ತಿಲ್ಲ ಅದರದ್ದು ಅಕಾಯಿಗಳು ಗೊತ್ತಿಲ್ಲ ಆದರೆ ಮುಳುಬಾಗಲು ಇಂದ ಬರ್ತಾ ಇದ್ದಾರೆ ಅವನು ತುಂಬ ರಫು ರೌಡಿ ಥರ ಅವನು ತುಂಬ ಗ ಇದು ಅಂತೇಳಿ ಅಲ್ಲಿ ಸೆಕ್ರೆಟ್ರಿಗೆ ಮೊದಲೇ ಹೇಳ್ಬಿಟ್ಟಿದ್ರು ಅಯ್ಯೋ ಅವ್ನು ತುಂಬ ಡೇಂಜರು ಅಂತ ಆ ಕಾರ್ಯದರ್ಶಿ ಅವರು ನನ್ಗೆ ಯಾವ್ದೇ ಕೆಲಸ ಕೊಟ್ಟಿರ್ಲಿ ಹೋಗಿ ಕೇಳಿದೆ ಒಂದಿನ ಸರ್ ದಿನಾ ಬೆಳಗ್ಗೆ ಬಂದು ಐದೂವರೆವರೆಗೂ ಇದ್ಬೇಕು ಅಂದ್ರೆ ತುಂಬಾ ಬೇಜಾರಾಗ್ತಾ ಇದೆ ನನ್ಗೆ ಹೆಂಗ್ ಸರ್ ಅಂದ್ರೆ ಏ ದೊಡ್ಡ ಮಾರ್ಕೆಟ್ ಇದೆ ಇಲ್ಲಿ ಎಲ್ಲ ಕಿಟಕಿ ತುಂಬಿಗಳು ಎಣ್ಸ್ತಾ ಇರೋ ಟೈಮ್ ಪಾಸ್ ಅಂತ ಹೇಳಿದ್ರು ಆಗ ಬಸವರಾಜ್ ಅವರು ಬಂದ ಮೇಲೆ ನಾವು ಇಬ್ರು ಮಧ್ಯಾಹ್ನ ಊಟಕ್ಕೆ ಹೋದ್ವಿ ಶಾಸ್ತ್ರ ಹೋಟ್ಲ್ ಅಂತ ಬಸ್ ಸ್ಟ್ಯಾಂಡ್ ಅಲ್ಲಿ ಒಂದು ಹೋಟ್ಲ್ ಇತ್ತು ಅಲ್ಲಿ ಹೋದಾಗ ಅವರು ನನ್ನನ್ನು ಕೇಳಿದ್ರು ಏನಪ್ಪ ನಿಂದೆ ಅವರು ಸರ್ ಈ ಥರ ಮುಳುಗಾಲಿಂದ ಬರ್ತಾ ಇದ್ದೀನಿ ಈ ಥರ ಈ ಥರ ಸರ್ ಸೆಕ್ರೆಟರಿ ಹಿಂಗೆ ಹೇಳ್ತಾರೆ ನಾನು ಏನು ನನ್ನ ಡಿಪಾರ್ಟ್ಮೆಂಟ್ನೇ ಬಗ್ಗೆ ಗೊತ್ತಿಲ್ಲ ಇದು ತುಂಬ ಡೇಂಜರ್ ಅಂತ ಹೇಳ್ತಾರೆ ಹೆಂಗೆ ಸರ್ ಅಂತ ಏ ನೀನೇನು ಭಯ ಬೀಳ್ಬೇಡೀರ ನಾನು ಬಂದಿದ್ದೀನಿ ಆ ವರ್ಡ್ಸ್ ಈಗಲೂ ಮೂವತ್ತೆಂಟು ವರ್ಷ ಸರ್ವಿಸ್ ಆದ್ರೂ ಅದು ಇನ್ನೂ ನನಗೆ ಜ್ಞಾಪಕ ಇದೆ ಅವ್ರು ಹೇಳಿದ ಮಾತುಗಳು ನಾನು ಬ ಇದ್ದೀನಿ ಅಂತ ಆವತ್ತು ಏನು ಹೇಳಿದ್ದಾರೋ ಇವತ್ತಿನವರೆಗೂ ಅವರು ಹಂಗೇ ನಡ್ಕೊಂಡಿದ್ದಾರೆ ನನ್ನ ಬಗ್ಗೆ ಆಗಲಿ ನನ್ನ ಕುಟುಂಬದ ಬಗ್ಗೆ ಆಗಲಿ ಒಂದು ಟ್ರಾನ್ಸ್ಫರ್ ಬಗ್ಗೆ ಆಗಲಿ ಯಾವುದೇ ವಿಚಾರವಾಗಲಿ ಅವರು ನನಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ ಅವ್ರ ಋಣದಲ್ಲೇ ಇದ್ದೇನೆ ಇನ್ನು ಅವ್ರಿಗೇನು ದುಡ್ಡುಗಿಟ್ಕೊಡ್ಬೇಕು ಏನೋ ಗೊತ್ತಿಲ್ಲ ನನಗೆ ಒಟ್ಟಲ್ಲಿ ಅವ್ರ ಋಣಲ್ಲೇ ಇರ್ತೀನಿ ನಾನು ಅಂತ ಅಷ್ಟೊಂದು ನಮಗೆ ಒಂದು ಇನ್ನೊಂದು ಉದಾಹರಣೆ ಹೇಳ್ತೀನಿ ಅವ್ರ ಬಗ್ಗೆ ಹೇಳಬೇಕು ಅಂದರೆ ಯಾಕೆಂದರೆ ಬೇರೆ ನನಗೆ ಸಂದರ್ಭ ಸಿಗಲ್ಲ ಅವ್ರ ಬಗ್ಗೆ ಹೇಳಬೇಕು ಅಂದ್ರೆ ಇದೊಂದು ನನಗೆ ಒಂದು ಸಂದರ್ಭ ಅದು ಎಲ್ಲರಿಗೂ ಗೊತ್ತಾಗಬೇಕು ಅಂತ ನನಗೆ ಮ್ಯೂಸಿಕ್ ಅಂದ್ರೆ ಇಷ್ಟ ಹಾಡುಗಳು ಕೇಳಬೇಕು ಆದ್ರೆ ನಮ್ಮ ಮನೆಯಲ್ಲಿ ಅವಾಗ ರೇಡಿಯೋ ಇಲ್ಲ ಟೇಪ್ ರೆಕಾರ್ಡ್ ಇರ್ಲಿಲ್ಲ ಆಗ ಅವ್ರ ಫೆಸ್ಟಿವಲ್ ಅಡ್ವಾನ್ಸ್ ತಗೊಂಡು ನನ್ಗೆ ಒಂದು ಅಯ್ಯೋ ಸಾವಿರದ ನೂರು ರೂಪಾಯಿ ಒಂದು ಟೇಪ್ ರಿಕಾರ್ಡ್ ಕೊಟ್ಟರು ನಾನು ತಿಂಗಳ ನೂರು ರೂಪಾಯಿ ಇಡ್ಕೊಳ್ತಾ ಇದ್ರು ನೂರು ರೂಪಾಯಿ ಇವ್ರು ಕೊಡೋದು ಇನ್ನೂ ಅಂತ ಎಕ್ಸಾಂಪಲ್ಸ್ ತುಂಬಾನೇ ಇದೆ ಅವರಿಂದ ನಾನು ಕಲಿತಿರೋದಾಗ್ಲಿ ಇವತ್ತಿನವರೆಗೂ ಅವ್ರ ಮಾರ್ಗದರ್ಶನದಲ್ಲೇ ಹೋಗಿರ್ತೀನಿ ನಾನು ಏನೇ ನನಗೆ ಪ್ರಾಬ್ಲಮ್ ಬಂದ್ರೂ ಯಾವುದೇ ಆಗಲಿ ಏನೇ ಆಗಲಿ ನಾನು ಫಸ್ಟ್ ಕನ್ಸಲ್ಟ್ ಮಾಡೋದೇ ಬಸವರಾಜ್ ಅವ್ರನ್ನ ಸರ್ ಹೀಗಾಗಿದೆ ಇದಕ್ಕೆ ಏನು ಮಾಡಬೇಕು ಹೆಂಗೆ ಏನು ಅಂತ ಈ ಸಂದರ್ಭದಲ್ಲಿ ನನಗೆ ಅವರು ಅಣ್ಣ ತಂದೆ ಎಲ್ಲ ಗುರುಗಳು ಎಲ್ಲ ಆಗಿದ್ದಾರೆ ಇದುವರೆಗೂ ನನ್ನ ಈ ವೃತ್ತಿ ಜೀವನ ಹಿಂಗೆ ನಡಿಬೇಕು ಅಂದರೆ ಆದ್ದರಿಂದ ಅವರಿಗೆ ಈ ಸಂದರ್ಭದಲ್ಲಿ ನಾನು ತುಂಬ ವಂದನೆಗಳು ಹಾಗೂ ನಮಸ್ಕಾರಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ ಗೌರವಪೂರ್ವಕವಾಗಿ ಅವರು ನಿಮ್ಮೆಲ್ಲರ ಗೌರವ ಚಪ್ಪಾಳೆ ಒಂದಿಗೆ ಅವ್ರಿಗೆ ನನ್ನ ಗೌರವ ಅವ್ರು ನಿಂತ್ಕೋಬೇಕು ಎಲ್ರಿಗೂ ಕಾಣಿಸ್ಬೇಕು ಅವ್ರು ಯಾವುದು ಅಂತ ಬಸವರಾಜ್ ಅವರು ನನ್ನ ಮಾರ್ಗದರ್ಶಕರು ಹ ಎಲ್ರಿಗೂ ಇನ್ನೊಂದು ಹೇಳಬೇಕು ಅಂದ್ರೆ ನನ್ನ ಸ್ನೇಹಿತರಿಗೆಲ್ರು ಅವ್ರ ಪರಿಚಯನೇ ಚೆನ್ನಾಗಿ ನನ್ನ ಸತೆಯಲ್ಲಿ ಅವ್ರ ಪರಿಚಯ ಅದೇ ರೀತಿ ಕೆ ಪಿ ಆನಂದ್ ಸಾಹೇಬ್ರು ಅವರು ಅಸ್ಟೆಂಟ್ ಸೆಕ್ರೆಟರಿ ಆದಾಗ ನಾನು ಬಂಗಾರ್ ಸೂಪರ್ವೈಸರ್ ಆಗಿದ್ದೆ ಅವರು ಅಷ್ಟೇ ನಮ್ಮ ಬಗ್ಗೆ ತುಂಬಾ ನನಗೆ ಎಲ್ಲಾ ರೀತಿಯಲ್ಲೂ ಉದ್ಯೋಗ ರೀತಿಯಲ್ಲಿ ಇರಬಹುದು ಎಲ್ಲಾ ರೀತಿಯಲ್ಲೂ ಅವರು ಇದ್ದಾಗಂತೂ ಕಾರ್ಯದರ್ಶಿಗಳ ತರ ಇರಲಿಲ್ಲ ಅದು ಒಂಥರ ವೀಕ್ಲಿ ಒನ್ಸ್ ಎಲ್ರಿಗೂ ಸ್ಟಾಫ್ ಊಟ ಬೇರೆ ಕಡೆ ಕರ್ಕೊಂಡು ಹೋಗೋದು ಊಟ ಮಾಡಿಸೋದು ಒಂಥರ ಅದು ಜಾಲಿ ಟ್ರಿಪ್ ಇದ್ದಂಗೆ ಕೆಪಿ ಆನಂದ್ ಅವ್ರ ಕಾರ್ಯದರ್ಶಿಗಳಿದ್ದಾಗ ಅದು ಎ ಪಿ ಎಂ ಸಿ ತರ ಇರಲಿಲ್ಲ ಒಂದ್ಸರಿ ಹೇಳ್ಬೇಕು ಅಂದ್ರೆ ತರ್ಟಿ ಫಸ್ಟ್ ನೈಟ್ಗೆ ಅವ್ರ ಕ್ವಾರ್ಟರ್ಸ್ ಅಲ್ಲಿ ಶ್ರೀನಿವಾಸಪುರ್ದಲ್ಲಿರೋ ನಮ್ಮ ಸ್ನೇಹಿತರೆಲ್ಲ ಹೋಗಿ ಒಂದು ತರ್ಟಿ ಫಸ್ಟ್ ನೈಟ್ ಎಂಜಾಯ್ ಮಾಡಿ ಬಂದಿದ್ದೀವಿ ಅಲ್ಲಿ ಈ ಕಾಲದಲ್ಲಿ ಆ ರೀತಿ ಆಗೋದಿಲ್ಲ ಅಷ್ಟು ಎಂಜಾಯ್ಮೆಂಟ್ ಕೊಡೋರು ಸ್ಟಾಫು ಅಂದ್ರೆ ಅಷ್ಟು ಪ್ರೀತಿ ಆನಂದ್ ಅವರು ಈಗಲೂ ಅಷ್ಟೇ ಅವರು ಅದೇ ರೀತಿ ಇದ್ದಾರೆ ಈಗಲೂ ಅವರು ನನ್ನ ನಿವೃತ್ತಿ ಅಂತ ನೆನ್ನೆನೆ ಬಂದಿದ್ದಾರೆ ಅವರು ನೆನ್ನೆನೆ ಬಂದು ಇಲ್ಲೇ ಇದ್ದು ಸ್ನೇಹಿತರೊಂದಿಗೆ ಕಾಲ ಕಳೆದಿದ್ದಾರೆ ಅಂತ ಸ್ನೇಹಮಯಿ ಅವರು ಅವ್ರಿಗೂ ಈ ಸಂದರ್ಭದಲ್ಲಿ ನಾನು ನಿವೃತ್ತಿ ಹೊಂದ್ತಾ ಇರೋವಾಗ ಅವ್ರಿಗೂ ಸಹ ನಾನು ವಂದನೆಗಳನ್ನು ಅನುಪಸ್ತಿ ಇಷ್ಟಪಡ್ತೇನೆ ಮತ್ತೆ ಆಂಜನೇಗೌಡ್ರು ಅವರು ಬಂಗಾರಪೇಟೆಲ್ಲಿದ್ರು ಅವರು ಅವ್ರು ಹೇಳ್ದಂಗೆ ನಾವು ಇಬ್ಬರು ಜಗಳ ಆಡೋದು ಮತ್ತೆ ಒಂದಾಗೋದು ಇದು ಕಾಮನ್ ಯಾಕೆಂದ್ರೆ ಅವರು ಯಾವುದಕ್ಕೂ ಸೋಲಕ್ಕೆ ಇಷ್ಟಪಡ್ತಾ ಇರಲಿಲ್ಲ ನಾನು ಯಾವುದಕ್ಕೂ ಸೋಲಕ್ಕೆ ಇಷ್ಟಪಡ್ತಾ ಇರಲಿಲ್ಲ ಅದಕ್ಕೋಸ್ಕರ ನಮ್ಗಿಬ್ಬರಿಗೂ ಆದ್ರೆ ಅಲ್ಲಿರೋವಾಗ ಕೃಷ್ಣಜ್ ಇರ್ಬೋದು ಆಂಜನೇಗೌಡ್ರು ಇರ್ಬೋದು ಅವರ ಮನೆಗಳಲ್ಲಿ ಸಹ ನಾನು ತುಂಬ ದಿನ ಮಧ್ಯಾಹ್ನದ ಊಟ ಸವಿದಿದ್ದೀನಿ ಅದಕ್ಕೆ ಅವ್ರಿಗೂ ನಾನು ಚಿರುಋಣಿಯಾಗಿದ್ದೀನಿ ಈ ಸಂದರ್ಭದಲ್ಲಿ ಅವ್ರಿಗೂ ಸಹ ನಾನು ವಂದನೆಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ಮತ್ತು ಅಲ್ಲಿಂದ ಮುಳುಬಾಗಲಿಗೆ ಟ್ರಾನ್ಸ್ಫರ್ ಆದ ಮೇಲೆ ಇಲ್ಲಿ ಇರ್ಬೋದು ಎನ್ ಆರ್ ಎಸ್ ಸತ್ಯಣ್ಣ ಇರ್ಬೋದು ಅವರ ಸ್ನೇಹಿತ ಅವರ ಅಸೋಸಿಯೇಷನ್ ಸದಸ್ಯರು ಇರ್ಬೋದು ಒಡ್ಡಳ್ಳಿ ಮಾರ್ಕೆಟು ವ್ಯಾಪಾರಸ್ಥ ಅಂದರೆ ಬೇರೆ ಯಾವುದೇ ಅಲ್ಲಿ ಇವರು ಮಾರ್ಗದರ್ಶಿಗಳು ಅಂತ ಹೇಳ್ಬೋದು ಯಾಕೆ ಆ ಥರ ಹೇಳಕ್ ಇಷ್ಟಪಡ್ತೀನಿ ಅಂದರೆ ಯಾವುದೇ ಅಧಿಕಾರಿಗಳು ಅವ್ರಿಗೆ ಏನೇ ಹೇಳಿದಾಗ ಅವರು ಅದನ್ನು ಯೋಚನೆ ಮಾಡಿ ಕೇಳ್ತಾರೆ ಅವ್ರ ಒಂದು ಅಸೋಸಿಯೇಷನ್ ಇರೋದ್ರಿಂದ ಅವ್ರು ಏನಕ್ಕೆ ಕೇಳ್ತಾ ಇದಾರೆ ಅಧಿಕಾರಿಗಳು ಏನಿದು ಏನು ಪ್ರಾಬ್ಲಮ್ ಅವ್ರಿಗೆ ನಮ್ಮಿಂದ ಏನು ತೊಂದರೆ ಆಗ್ತಾ ಇದೆ ಅವ್ರಿಗೆ ಅಂಥೇಳಿ ಅವರು ಯೋಚನೆ ಮಾಡ್ತಾರೆ ಮುಖ್ಯವಾಗಿ ಎನ್ ಆರ್ ಎಸ್ಸು ಸತ್ಯಣ್ಣ ಹೇಳಿ ಅವ್ರಿಗೆ ಅಕಸ್ಮಾತ್ ಮರ್ಚೆಂಟ್ಸಲ್ಲಿ ಇವ್ರ ಮೇಲೆ ಕೋಪ ಮಾಡಬ್ರೆ ಏನಪ್ಪ ನೀನೆಲ್ಲ ಎಲ್ಲ ಅಧಿಕಾರಿಗಳು ಸಪೋರ್ಟ್ ಮಾಡ್ತೀಯಾ ನೀನು ನಮಗೂ ಮಾಡೋದಿಲ್ಲ ಹಿಂಗೆ ಅವ್ರಷ್ಟು ಕಟ್ಟುವಂಥದ್ದು ಇಷ್ಟು ಕಟ್ಟುವಂಥದ್ರು ಅವ್ರನ್ನೂ ಸಮಾಧಾನ ಮಾಡಿ ಈ ಕಡೆ ನಮಗೂ ಸಮಾಧಾನ ಮಾಡಿ ಬ್ಯಾಲೆನ್ಸ್ ಮಾಡಿಕೊಂಡು ಹೋಗ್ತಾರೆ ಅವ್ರು ಬೇರೆ ಕಡೆ ನಾನು ಎಲ್ಲೂ ನೋಡಲಿಲ್ಲ ಈ ರೀತಿ ನಾನು ಹಿಂದ್ಗಡೆ ಹೇಳೋದಲ್ಲ ಮುಂದ್ಗಡೆ ಹೇಳೋದಲ್ಲ ಆ ರೀತಿ ಎಲ್ಲ ರೀತಿಯಲ್ಲೂ ಸಹಕಾರ ಕೊಟ್ಟಿದ್ದಾರೆ ಟೊಮೆಟೊ ಮರ್ಚೆಂಟ್ಸ್ ಈ ಸಂದರ್ಭದಲ್ಲಿ ನಾನು ಅವ್ರಿಗೆಲ್ಲರಿಗೂ ತುಂಬ ಚಿರಋಣಿ ಆಗಿದೆ ಈ ಸಂದರ್ಭದಲ್ಲಿ ಹೇಳಬೇಕು ಅಂದರೆ ಚಿರಋಣಿ ಆಗಿದೆ ಮತ್ತು ಇಲ್ಲಿರೋ ಅಕ್ಕಿ ವರ್ತಕರು ಇರ್ಬೋದು ಅವರು ಅಷ್ಟೇ ಯಾವುದೇ ನಾನು ಹೇಳಿ ಅಕಸ್ಮಾತು ಸದ್ಯಕ್ಕೆ ಆಗುವಂದ್ರೂ ಮತ್ತೆ ಅವರು ನಮಗೆ ಹೊಂದಿಸ್ಕೊಂಡು ಹೋಗಿದ್ದಾರೆ ಪ್ರತಿಯೊಂದು ವಿಚಾರದಲ್ಲೂ ನಮಗೆ ಸಹಕಾರ ಕೊಟ್ಟಿದ್ದಾರೆ ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ನಾನು ವಂದನೆಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಅದೇ ರೀತಿ ಕಳ್ಳೇಕಾಯಿ ವ್ಯಾಪಾರಸ್ಥರು ಇರ್ಬೋದು ಜಾವೇದ್ ಇರ್ಬೋದು ಅಜ್ಜೋರು ಇರ್ಬೋದು ಅವರ ಕಳ್ಳೇಕಾಯಿ ಇಲ್ಲ ಓನರ್ಸ್ ಇರ್ಬೋದು ನಮ್ಗೆ ಯಾವುದೂ ಯಾವುದಕ್ಕೂ ಅಡ್ಡಿ ಮಾಡ್ತಾ ಇರಲಿಲ್ಲ ಮೊದಲಿಗೆ ಇಲ್ಲಿ ಅವರು ಸರಿಯಾಗಿ ಮಾರ್ಕೆಟ್ ಫೀನು ಕಟ್ಟೆ ಇದ್ದಾಗ ನಾವು ಬಂದ ಮೇಲೆ ಇಲ್ಲಿ ತುಂಬ ರಗಣ್ಣ ಅವರ ಅಧ್ಯಕ್ಷರಿದ್ದಾಗ ಅವ್ರಿಗೂ ಗೊತ್ತಿರ್ತದೆ ತುಂಬ ಇದರಲ್ಲಿತ್ತು ಕಳ್ಳೆಕಾಯಿ ಕಲೆಕ್ಷನ್ ಆಗ್ತಾ ಇರಲಿಲ್ಲ ಆಗ ಅವ್ರನ್ನೆಲ್ಲ ಕರೆದು ಮೀಟಿಂಗ್ ಮಾಡಿ ಇಲ್ಲಪ್ಪ ಈ ರೀತಿ ಮಾರ್ಕೆಟ್ ಇಂಪ್ರೂವ್ಮೆಂಟ್ ಆಗೋದಿಲ್ಲ ನೀವೆಲ್ಲನೂ ನಮ್ಗೆ ಸಹಕರಿಸಬೇಕು ಅಂದಾಗ ಅವರೂ ನಮ್ಮ ಇದಕ್ಕೆ ಹೋಗೊಟ್ಟು ಎಲ್ಲ ರೀತಿಯಲ್ಲೂ ಸಹಕಾರ ಮಾಡಿದ್ದಾರೆ ಅವ್ರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಒಂದೆರಡು ಸಲ ಇಷ್ಟಪಡ್ತೇನೆ ಮತ್ತೆ ಅಧ್ಯಕ್ಷರಾದ ನನ್ನಣ್ಣ ಈ ಸಂದರ್ಭದಲ್ಲಿಲ್ಲ ನಾನು ಈ ಊರಿಗೆ ಬಂದಾಗ ಮೊದಲನೇ ಅಧ್ಯಕ್ಷರು ಅವರು ಸಹ ತುಂಬ ಸಹಕಾರ ಕೊಟ್ಟಿದ್ದಾರೆ ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗಿದ್ದಾರೆ ಯಾವುದೇ ಅಧಿಕಾರಿ ನಾನು ಅಧ್ಯಕ್ಷರು ಅಂತ ಯಾವ ಅಧ್ಯಕ್ಷಕ್ಕೂ ನಮ್ಗೆ ಆ ರೀತಿ ಮಾಡಲಿಲ್ಲ ಎಲ್ಲಾನು ಅವರು ಏನು ಮಾಡಬೇಕು ಅಭಿವೃದ್ಧಿ ಕೆಲಸಗಳು ಹೆಂಗೆ ಮಾಡಬೇಕು ಅದಕ್ಕೆ ಯಾವ ರೀತಿ ನಾವು ಪ್ರಪೋಸಲ್ಸ್ ರೆಡಿ ಮಾಡಬೇಕು ರೆಸಲ್ಯೂಷನ್ಸ್ ಹೆಂಗೆ ಮಾಡಬೇಕು ಡಿಪಾರ್ಟ್ಮೆಂಟಲ್ಲಿ ಅನುದಾನ ಯಾವ ರೀತಿ ತರಬೇಕು ಅಂತ ಹೇಳಿಬಿಟ್ಟು ರಗಣ್ಣ ಇರ್ಬೋದು ಮತ್ತೆ ವಿಶ್ವನಾಥ್ ಅವರು ಇರ್ಬೋದು ಅಧ್ಯಕ್ಷರು ಮತ್ತೆ ವೆಂಕಟೇಶ್ ಅವರು ಇರ್ಬೋದು ಜಯ ಜಯರಾಮ್ ರೆಡ್ಡಿ ಅವರು ಎಲ್ಲರೂ ನಮ್ಗೆ ಸಹಕಾರ ಕೊಟ್ಟು ಕೆಲಸಗಳು ಮಾಡ್ಕೊಳ್ಬೋದಕ್ಕೆ ಎಲ್ಲರೂ ಅನುಕೂಲ ಮಾಡಿಕೊಟ್ಟಿದ್ದಾರೆ ಈ ಸಂದರ್ಭದಲ್ಲಿ ನಾನು ಸಹ ಅವರಿಗೆ ವಂದನೆ ಸಲ್ಲಿಸೋಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ ಅದೇ ರೀತಿ ಸಿಬ್ಬಂದಿ ವರ್ಗದವರು ಇಲ್ಲಿರುವ ಸಿಬ್ಬಂದಿಗಳಾಗ್ಬೋದು ವಿಶ್ವನಾಥ್ ಇರ್ಬೋದು ಮತ್ತು ನನ್ನ ಸೆಕ್ಯೂರಿಟಿ ಸಿಬ್ಬಂದಿಗಳಿರ್ಬೋದು ಎಲ್ಲರೂ ಸಹ ನಮ್ಮ ಇದಕ್ಕೆ ನನ್ನ ಮಾತಿಗೆ ಬೆಲೆ ಕೊಟ್ಟು ನಾವು ಏನು ಹೇಳಿದರೆ ಅದನ್ನು ಕೆಲಸ ನಿರ್ವಹಿಸ್ಕೊಂಡು ಹೋಗಿದ್ದಾರೆ ಈ ಸಂದರ್ಭ ನಾನು ಸೆಕ್ಯೂರಿಟಿ ಸಿಬ್ಬಂದಿಗೆ ಹೇಳೋದು ಇಷ್ಟಪಡ್ತೀನಿ ಕೋಪದಲ್ಲಿ ಬೈದಿರ್ತೀನಿ ಅವ್ರನ್ನ ಕಚೇರಿ ಕೆಲಸಗಳ ಬಗ್ಗೆ ಅವ್ರಿಗೆ ಸುಮ್ಮನೆ ನಾನು ಕೋಪದಿಂದ ಮಾತಾಡಿರ್ತೀನಿ ಅದನ್ನು ಇಲ್ಲಿಗೆ ಮರೆತು ಅವರು ಇನ್ನು ಮುಂದೆ ಕೆಲಸ ನಿರ್ವಹಿಸ್ಕೊಂಡು ಹೋಗಬೇಕು ಮುಂದಿನ ಕಾರ್ಯದರ್ಶಿಗಳಿಗೆ ಅವರು ಸಹಕಾರ ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲೂ ಅವ್ರನ್ನ ನಾನು ಮನವಿ ಮಾಡ್ತೀನಿ ಮತ್ತೆ ನನ್ನ ಕುಟುಂಬದ ಬಗ್ಗೆ ಹೇಳಬೇಕು ಅಂದರೆ ರಶ್ಮಿ ಮತ್ತು ಮೇಘನಾ ಹೇಳಬೇಕು ಅಂದರೆ ಮೊದಲಿಗೆ ಯಾವ ರೀತಿ ಇದ್ರೆ ವೇಣು ಮಕ್ಕಳು ಅನ್ನೋದು ಈಗ ರಶ್ಮಿ ಅವ್ರ ತಂದೆ ಮೇಘ ಅವ್ರ ತಂದೆ ಅನ್ನೋ ತಿದ್ದು ಬಂದಿದ್ದಾರೆ ಅವರು ಆ ರೀತಿ ನನಗೆ ಹೆಸರು ತಂದು ಕೊಟ್ಟಿದ್ದಾರೆ ಅವರಿಗೆ ಅವ್ರು ಹೇಳಿದ್ರು ನಮ್ಮ ತಂದೆಯವರು ಅಷ್ಟು ಕಷ್ಟ ಬಿದ್ರು ಎಲ್ಲ ತಂದೆಯವರು ಅದೇ ತೀರಿದ್ರು ಕಷ್ಟ ಬಿಡ್ತಾರೆ ಮಕ್ಕಳಿಗೆ ನಾನು ಅಂತಲ್ಲ ಎಲ್ಲ ಪೇರೆಂಟ್ಸ್ಗೂ ಮಕ್ಕಳ ಬಗ್ಗೆ ಅದೇ ಕಾಳಜಿ ಇರ್ತದೆ ಅದರಲ್ಲಿ ನಾನೇನು ಸ್ಪೆಷಲ್ ಏನಿಲ್ಲ ಆದರೆ ನನ್ನ ಕರ್ತವ್ಯ ನಾನು ನಿರ್ವಹಿಸಿದ್ದೀನಿ ಅವರು ಓದೋದು ಅವ್ರು ಓದಿದ್ದಾರೆ ಅಷ್ಟೇ ಅದರಲ್ಲಿ ನನ್ನ ಸಾಧನೆ ನನ್ನ ಹೊಗಳಿಕೆ ಅನ್ನೋದೇನು ಇಲ್ಲ ಅವರು ಓದಿ ಅವರು ಉನ್ನತ ಸ್ಥಾನಕ್ಕೆ ಬಂದಿದ್ದಾರೆ ಈ ಉನ್ನತ ಸ್ಥಾನಕ್ಕೆ ಅವರು ಬರಬೇಕು ಈ ಥರ ಓದಬೇಕು ಅಂದರೆ ನನಗೆ ಎಲ್ಲ ರೀತಿಯಲ್ಲೂ ಎಲ್ಲ ಇದರಲ್ಲೂ ನನಗೆ ಅನ್ನ ಕೊಟ್ಟು ಬೆಳೆಸಿದ್ದ ಈ ಸಂ ಈ ಸರ್ಕಾರ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ ಇದಿಲ್ಲ ಅಂದರೆ ನಾನಿಲ್ಲ ಝೀರೋ ಒಂದು ಸ್ನೇಹಿತರಿರ್ಬೋದು ಒಂದು ಗೌರವ ಇರ್ಬೋದು ಎಲ್ಲ ನನಗೆ ಈ ಸಮಿತಿ ಸಮಿತಿ ಅಂದರೆ ಈ ಎ ಪಿ ಎಮ್ ಸಿ ಇದರಿಂದಾನೆ ನನಗೆ ಸಿಕ್ಕಿದೆ ಇಷ್ಟಪಡ್ತೀನಿ ಅದಕ್ಕೆ ನಾನು ಕೃಷಿ ಮಾರುಕಟ್ಟೆ ಇಲಾಖೆಗೆ ಚಿರಋಣಿಯಾಗಿರ್ತೀನಿ ನಾನು ಸಾಯೋವರೆಗೂ ಇಲಾಖೆ ಮೊರೆಯಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ ಇನ್ನು ಹೇಳ್ಬೇಕು ಅಂದರೆ ಮುಖ್ಯವಾಗಿ ರವಿಕುಮಾರ್ ಅವರು ಅವರು ಹೇಳಿದ್ರು ಇಪ್ಪತ್ತು ವರ್ಷ ಅಂತ ಇಪ್ಪತ್ತು ವರ್ಷದಿಂದ ಆವತ್ತು ಯಾವ ರೀತಿ ಇದೆಯೋ ಅದೇ ರೀತಿ ಇವತ್ತು ಅಂದ್ರೆ ಈಗ ಅವರು ಬಂಗಾರಪೇಟೆಯಲ್ಲಿ ಇದ್ದಾಗ ಅವರು ಸಹಾಯಕ ಕಾರ್ಯದರ್ಶಿ ಆಗಿದ್ದರು ನಾವು ಸೂಪರ್ವೈಸರ್ ಆಗಿ ಮತ್ತೆ ಎಫ್ ಡಿ ಆವಾಗಲೂ ನಮ್ಮ ಮೇಲಿನ ಅಧಿಕಾರಿಯಾಗೇ ಇದ್ರು ಕೆಲಸ ಮೇಲಿನ ಅಧಿಕಾರಿಯಾಗೇ ಇದ್ದಾರೆ ಆದ್ರೆ ಕಚೇರಿಯಲ್ಲಿ ಇದ್ದಾಗ ಮಾತ್ರ ಅವರ ಅಧಿಕಾರಿ ನನ್ನ ನೌಕರ ಕಾಂಪೌಂಡ್ ಡಾಕ್ಟದ್ ಮೇಲೆ ಇಬ್ಬರು ಸ್ನೇಹಿತರು ಕಾಂಪೌಂಡ್ ಅಲ್ಲಿ ಇದ್ದಾಗ ಅವ್ರಿಗೆ ಆ ಸೀಟ್ ಅಲ್ಲಿ ಗೊತ್ತಾಗ ನಾವು ಅವ್ರಿಗೆ ಏನ್ ಗೌರವ ಕೊಡಬೇಕು ಆ ಸೀಟಿಗೆ ನಾವು ಗೌರವ ಕೊಟ್ಕೊಂಡು ನಡೆಸಿಕೊಂಡು ಹೋಗಿದ್ದೇವೆ ಮತ್ತೆ ಅವರು ಎಲ್ಲ ವಿಧದಲ್ಲೂ ಮಾರ್ಗದರ್ಶಕರಾಗಿ ಈ ಡಿಪಾರ್ಟ್ಮೆಂಟ್ ಇದರ ಬಗ್ಗೆ ಏನೇ ಪ್ರಾಬ್ಲಮ್ ಇರಲಿ ಎಷ್ಟೇ ಹೊತ್ತಲ್ಲಿ ಫೋನ್ ಮಾಡಿದ್ರು ಸ್ಪಂದಿಸಿರ್ತಾರೆ ನನಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ ಸ್ನೇಹಿತರಾಗಿ ಮತ್ತು ಅಣ್ಣನಾಗಿ ಎಲ್ಲ ರೀತಿ ನನಗೆ ಎಲ್ಲ ರೀತಿಯಲ್ಲೂ ಸಹಕರಿಸಿದ್ದಕ್ಕೆ ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಒಂದನೇ ಒಂದು ಸಂಸತ್ ಇಷ್ಟಪಡ್ತೇನೆ ಮತ್ತೆ ಈ ಕಾರ್ಯಕ್ರಮ ಇಷ್ಟು ಅಚ್ಚುಕಟ್ಟಾಗಿ ಎಲ್ಲ ಅವರ ಮಾರ್ಗದರ್ಶನದಲ್ಲೇ ನಡೆದಿದೆ ಅಂತ ಹೇಳ್ತೀನಿ ನಾನು ಪ್ರತಿಯೊಂದೂ ಈ ರೀತಿನೇ ನಡೀಬೇಕು ಈ ರೀತಿನೇ ನಡೀಬೇಕು ಅಂತ ಯಾಕೆ ಅಂದ್ರೆ ಇಷ್ಟು ವರ್ಷಗಳಲ್ಲಿ ನಾನು ಎಷ್ಟೋ ಸೆಂಡ್ ಆಫ್ಗಳು ಮಾಡಿದ್ದೀನಿ ನನ್ನ ನೇತೃತ್ವದಲ್ಲಿ ನನ್ನ ಇದರಲ್ಲಿ ಅವ್ರೇನೋ ಆಗ ತಲೆ ಮಾಡ್ಕೊಳ್ತಾರೆ ಲಾಸ್ಟ್ ಅಲ್ಲಿ ಏನೋ ಒಂದು ಹೇಳ್ತಾನೆ ಅಂತ ಹೇಳ್ತಾ ಇದ್ರು ಈ ಸಂದರ್ಭದಲ್ಲಿ ಏನಾಯ್ತು ಅಂದ್ರೆ ಮಾತಾಡೋಂಗಿಲ್ಲ ಸುಮ್ಮನೆ ಇರೋಂಗಿಲ್ಲ ಹಂಗಿತ್ತು ಅದನ್ನ ಅವರು ಅರ್ಥ ಮಾಡಿಕೊಂಡು ನಾನು ಏನ್ ಅನ್ಕೊಂಡಿದೀನೋ ಅದಕ್ಕಿಂತ ಹೆಚ್ಚಾಗಿ ಅಚ್ಚುಕಟ್ಟಾಗಿ ಈ ಊಟದ ವ್ಯವಸ್ಥೆ ಇರ್ಬೋದು ಇಲ್ಲಿ ಮೀಟಿಂಗ್ ವ್ಯವಸ್ಥೆ ಆಗಿರ್ಬೋದು ಪ್ರತಿಯೊಂದೂ ಅವರ ಮಾರ್ಗದರ್ಶನದಲ್ಲಿ ಮತ್ತು ನಮ್ಮ ಕಾರ್ಯದರ್ಶಿಯವರ ಸೂಚನೆಯಂತೆ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಬಂದಿದ್ದಾರೆ ಅದಕ್ಕೂ ಸಹ ನಾನು ಈ ಸಂದರ್ಭದಲ್ಲಿ ರವಿಕುಮಾರ್ ಅವರಿಗೆ ಮತ್ತು ನಮ್ಮ ಕಾರ್ಯದರ್ಶಿಗಳಿಗೆ ತುಂಬಾ ಋಣಿಯಾಗಿರ್ತೀನಿ ಈ ಸಂದರ್ಭದಲ್ಲಿ ಅಂತ ಹೇಳಕ್ಕೆ ಇಷ್ಟಪಟ್ಟು ಅನ್ಕೊಂಡಿದ್ರೆ ಯಾಕೆ ಅಂದರೆ ಕೆಲಸಕ್ಕೆ ಸೇರಿದಾಗಿಂದ ಶ್ರೀನಿವಾಸಪುರದಲ್ಲಿ ಕೆಲಸ ನಿಲ್ಲಿಸೋವಾಗ ಅಷ್ಟೇನೂ ತೊಂದರೆ ಇರಲಿಲ್ಲ ನಾನು ಅಲ್ಲೇ ಇರದೆ ಆವಾಗಲೂ ಈ ಮಾವಿನಕಾಯಿ ಸೀಸನ್ಗೆ ಬಂದರೆ ತುಂಬ ಕಷ್ಟ ಆಗ್ತಾ ಇತ್ತು ಮಾರ್ಕೆಟ್ ಯಾರ್ಡ್ ಇರಲಿಲ್ಲ ಪ್ರೈವೇಟ್ ಮಾರ್ಕೆಟಲ್ಲೇ ನಾವು ಕೆಲಸ ನಿರ್ವಹಿಸಬೇಕಾಗಿತ್ತು ಡೇ ನೈಟ್ ಅಲ್ಲಿ ಹೋದ್ರೂ ಮಾಡೋಕ್ಕಾಗ್ತಾ ಇರಲಿಲ್ಲ ಆ ಸಂದರ್ಭದಲ್ಲೂ ಸಹ ನನಗೆ ತುಂಬ ಸಹಕಾರ ಕೊಟ್ಟು ಮನೆಯಲ್ಲೂ ಒಬ್ಬರೇ ಇದ್ದು ಕೆಲಸ ನಿರ್ವಹಿಸಿದ್ದಾರೆ ಮತ್ತು ಮಕ್ಕಳಾದಮೇಲಂತೂ ನಾನು ಮಾನವರಿಗೆ ಹೋದಾಗಂತೂ ತುಂಬಾ ಕಷ್ಟ ಬಿದ್ದೆ ಹೇಳಬೇಕು ಅಂದರೆ ನಮ್ಮ ಮೇಘನ ಹೇಳಿದಾಗ ಅವರು ನಾನು ಬರೋವಾಗ ಇದ್ರು ಹೋಗೋ ಹೋಗಿ ಅವ್ರು ಸ್ಕೂಲ್ ಹೊಟ್ಟೋಗ್ತಾಯಿತ್ತು ಆ ಥರ ಇರ್ತಾಯಿತ್ತು ಪರಿಸ್ಥಿತಿ ಮೇಘನ ನಾನು ಸುಮಾರು ಸರಿ ನೋಡೇ ಇರಲಿಲ್ಲ ಮಗಳನ್ನ ಆ ರೀತಿ ಇತ್ತು ಆಗ ನೈಟ್ ಇರೋವಾಗ ಇಬ್ಬರು ಮಕ್ಕಳು ಇದ್ದರು ರಶ್ಮಿನೂ ಚಿಕ್ಕವಳು ಒಂದು ಐದು ವರ್ಷ ಅವ್ರಿಗೆ ಹುಟ್ಟಿದ್ದಿದ್ದು ಇಬ್ಬರನ್ನೇ ಮಕ್ಕಳನ್ನ ಇಟ್ಕೊಂಡು ನೈಟೆಲ್ಲ ಇದ್ದು ಸಂಸಾರವನ್ನು ನಡೆಸ್ಕೊಂಡು ಹೋಗಿದ್ದಾರೆ ಅದಾದ ನಂತರ ಅವ್ರ ಮಕ್ಕಳನ್ನ ಬೆಳೆಸೋದ್ರಲ್ಲಿ ವಿದ್ಯಾಭ್ಯಾಸದಲ್ಲಿ ನಂದೇನ್ ಪಾತ್ರ ಇಲ್ಲ ಎಲ್ಲಾ ಅವ್ರದೇ ನಮ್ದೇನಿದ್ರು ಬುಕ್ ಕೊಡ್ಸು ಈ ಕೊಡ್ಸು ಫೀಸ್ ಕಟ್ಟು ಇಷ್ಟ ಇಷ್ಟಕ್ಕೆ ಮಾತ್ರ ನಾವ್ ಸೀಮಿತ ಇನ್ನೆಲ್ಲಾನು ನಮ್ಮ ಉಮಾದೇವಿಯವ್ರ ನಡೆಸ್ಕೊಂಡು ಹೋಗಿದ್ದಾರೆ ಮತ್ತೆ ಈಗ ಹೇಳಿದ್ರಲ್ಲ ಊಟದ ವ್ಯವಸ್ಥೆ ಅಂತ ಅದನ್ನ ಅವರು ಮಾಡಿಕೊಟ್ಟಿದ ನಾನು ತಗೊಂಡ್ ಬಂದಿದ್ದೀನಿ ಸುಮ್ಮನೆ ಅಲ್ಲಿಂದ ಓದ್ಕೊಂಡು ಬಂದು ಇಲ್ಲಿ ಕೊಟ್ಟಿರೋದು ಅಷ್ಟೇ ಇನ್ನೆಲ್ಲ ಅವ್ರದ್ದೇ ಅದರ ಕ್ರೆಡಿಟ್ ಎಲ್ಲ ಅವ್ರಿಗೆ ಸಿಗಬೇಕು ಮತ್ತೆ ಅದಕ್ಕೆ ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಶುಭಾಶಯ ತೋರ್ತಾ ಇದ್ದೀನಿ ನಾಳೆಯಿಂದ ಅವರು ಸಾರಿಗೆ ರಿಟೈರ್ಮೆಂಟ್ ಅವರು ರಿಟೈರ್ಮೆಂಟ್ ತಗೊಳ್ತಾ ಇದ್ದಾರೆ ಈಗ ಮತ್ತೆ ನಮ್ಮ ಇಬ್ಬರು ಮಕ್ಕಳಿಗೂ ವಿದ್ಯಾಭ್ಯಾಸದಲ್ಲಿ ತುಂಬಾ ಇದು ಮಾಡಿದ್ದಾರೆ ಅವರು ಕೆ ಎಸ್ ಮಾಡೋದಕ್ಕೆ ಅವ್ರ ತಾಯಿಯ ತುಂಬಾ ಸಪೋರ್ಟ್ ಇದೆ ಮತ್ತೆ ಆ ಹುಡ್ಗಿ ಎಂ ಬಿ ಬಿ ಎಸ್ ಈಗ ಅದೊಂದು ಹೇಳ್ಬೇಕು ಎಂ ಬಿ ಬಿ ಎಸ್ ಫಸ್ಟ್ ಈ ಹುಡುಗಿಗೆ ಸಿಕ್ಕಿತ್ತು ಬಿ ಎಂ ಸಿ ಅಲ್ಲಿ ಆಗ ನಾವು ಇದನ್ನು ಮಾಡ್ಕೊಂಡು ಬಂದ್ವಿ ಸೀಟ್ ಅಲಾಟ್ಮೆಂಟ್ ಮಾಡ್ಕೊಂಡು ಬಂದ್ವಿ ಈ ಹುಡುಗಿ ನಾನು ಹೋಗೋದಿಲ್ಲ ಅಂದ್ರೆ ಹೋಗೋದಿಲ್ಲ ಮೆಡಿಕಲ್ಗೆ ಆವಾಗ ಮತ್ತೆ ಆರ್ ವಿ ಕಾಲೇಜಲ್ಲಿ ನೆಕ್ಸ್ಟ್ ಇದಾದಾಗ ಇಂಜಿನಿಯರಿಂಗ್ ಕೊಡ್ಸಿದ್ವಿ ಆವಾಗ ಹೇಳಿದ್ರು ನಮ್ಮ ಚಿಕ್ಕಮಗಳ ಪಾಪ ಏ ನೀವೇನು ದಿಗ್ಲು ಕೊಡೋದಪ್ಪ ನೇನು ಸೇರಿಸ್ತಾನ ಬೇಕಲ್ಲು ನುಗ ನೀ ಆಸೆ ಉಂಟೆ ಅಂತ ಈಗ ಹೇಳ್ತಾ ಏಮಪ್ಪ ಏಮಪ್ಪಾ ನೀ ಮಾತು ಇಚ್ಛೆಸ್ ನೀಪ್ಪ ಇಂಥ ಕಷ್ಟ ಬಂದಿದ್ದೆ ಆ ರೀತಿ ಇಬ್ಬರು ಮಕ್ಕಳು ನನ್ನ ಮಾತಿಗೆ ತುಂಬ ಗೌರವ ಕೊಟ್ಟು ಈವರೆಗೂ ಮಾಡ್ಕೊಂಡು ಬಂದಿದ್ದಾರೆ ನಾನು ಈ ಸಂದರ್ಭದಲ್ಲಿ ನಮ್ಮ ರಶ್ಮೆಯವ್ರಿಗೂ ಹೇಳೋದು ಇಷ್ಟೆ ನಿಮಗೆ ಒಳ್ಳೆಯ ಅಧಿಕಾರ ಮುದ್ದೆ ಸಿಕ್ಕಿದೆ ಈ ಸಂದರ್ಭದಲ್ಲಿ ನೀನು ಬಡಬೇಕ್ರಿಗೆ ಎಲ್ಲಾನು ಒಳ್ಳೇದು ಮಾಡಲಿ ಅಂತ ಹಾರೈಸ್ತೀನಿ ಎಲ್ಲರೂ ನಿನ್ನ ಹೆಸರು ತಿಳ್ಕೊಬೇಕು ಓ ಇಂಥ ತಾಸಿಲ್ ಇದ್ದಾಗ ನಾನು ಇಂಥ ಒಳ್ಳೆ ಕೆಲಸಗಳಾಯಿತು ಅಂತ ಹೇಳಿ ಅವ್ರಿಗೂ ಈ ಸಂದರ್ಭದಲ್ಲಿ ಕಿವಿ ಮಾತುಗಳನ್ನು ಹೇಳುತ್ತಾ ನಮ್ಮ ಡಾಕ್ಟರ್ ಮೇಡಮ್ಗೂ ಅಷ್ಟೇ ಹೇಳ್ತೀನಿ ಎಲ್ಲ ಬಡ ಬಡರಿಗೆ ಪ್ರೀತಿಯಿಂದ ನೋಡಿ ಕೆಲಸ ನಿರ್ವಹಿಸಲಿ ಅಂತ ಮತ್ತೆ ಈ ಸಂದರ್ಭದಲ್ಲಿ ನಾನು ಶ್ರೀನಿವಾಸ್ ಅವರು ಸ್ನೇಹಿತರು ಮತ್ತೆ ಬಿಟ್ಟಿದ್ದೀನಿ ಅವ್ರನ್ನ ಜ್ಞಾಪಕ ಮಾಡ್ಕೋಬೇಕು ಮೊದಲಿಗೆ ನನಗೆ ಈ